Hi friends, ನಮಸ್ಕಾರ. ಈ ಪ್ರೀತಿ ಅನ್ನೋದು ಯಾರ ಮೇಲೆ ಯಾವ ಸಂದರ್ಭದಲ್ಲಿ ಆಗುತ್ತೆ, ಇದಕ್ಕೆ ಜಾತಿ ಮತ ಹಣ ಇದ್ಯಾವುದರ ಒಂದು ಅಂತರ ಕೂಡ ಇರೋದಿಲ್ಲ. ಆದ್ರೆ ಇಲ್ಲಿ ಆಗಿರುವಂತಹ ಪ್ರೀತಿಯ ಬಹಳ ವಿಚಿತ್ರವಾಗಿರುವಂಥದ್ದು ಕಂಡ್ರೆ, ಇಲ್ಲಿ ಅಣ್ಣ ತಂಗಿಯ ವರಸೆ ಬರುವಂತವರೇ ಪ್ರೀತಿಸಿದ್ದಾರೆ. ಪರಸ್ಪರ ಪ್ರೀತಿಸಿರೋದು ಮಾತ್ರ ಅಲ್ಲ, ಮದುವೆ ಕೂಡ ಆಗಿದ್ದಾರೆ. ಮನೆಯವರು ಅವರ ಸಂಬಂಧಿಕರು ಬಹಳಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು, ಈ ಒಂದು ಮದುವೆ ಸಾಧ್ಯ ಇಲ್ಲ, ನೀವು ವರಸೆಯಲ್ಲಿ ಅಣ್ಣ ತಂಗಿ ಆಗ್ತೀರಿ ಅಂತ. ಆದ್ರೂ ಕೂಡ ಇದನ್ನ ಧಿಕ್ಕರಿಸಿ ಗಂಡು ಮತ್ತು ಹೆಣ್ಣು ಇಬ್ಬರೂ ಕೂಡ ಮದುವೆ ಆಗಿದ್ದಾರೆ. ಇಲ್ಲಿ ಮದುವೆ ಆಗಿರುವಂತವರು ಶಶಿಕಲಾ ಮತ್ತು ಗೊಲ್ಲಾಳಪ್ಪ ಇಬ್ರು ಕೂಡ Kalaburgi ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಾಣಗೆರೆ ಗ್ರಾಮದ ನಿವಾಸಿಗಳು. ಇಬ್ಬರ ಮದುವೆಗೆ ಫ್ಯಾಮಿಲಿ ಒಳಗೆ ಸಾಕಷ್ಟು ವಿರೋಧ ಆಯಿತು. ಇದಕ್ಕೆ ಕಾರಣ ಇಬ್ರು ಕೂಡ ಸಂಬಂಧದ ಪ್ರಕಾರ ಅಣ್ಣ ತಂಗಿ ಆಗ್ತಾರೆ ಅನ್ನೋದು. ಆದ್ರೆ ಇವರಿಬ್ರು ಒಬ್ರನ್ನೊಬ್ರು ಬಿಟ್ಟಿರೋದಕ್ಕೆ ಸಾಧ್ಯವೇ ಇಲ್ಲ. ಮದುವೆ ಆದ್ರೆ ನಾನು ಗೊಲ್ಲಾಳಪ್ಪನನ್ನೇ ಮದುವೆ ಆಗೋದು ಅಂತ ಶಶಿಕಲಾ ಪಟ್ಟು ಹಿಡಿದಿದ್ರು. ಆದ್ರೆ ಈ ಒಂದು ಮದುವೆಗೆ ಫ್ಯಾಮಿಲಿಯವರು ತುಂಬಾ ವಿರೋಧ ವ್ಯಕ್ತಪಡಿಸಿದಾಗ ನಿನ್ನೆ ರಾತ್ರಿ ಅಂದ್ರೆ ಶುಕ್ರವಾರ ರಾತ್ರಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಲ್ಲೇ ಇರುವಂತಹ ದೇಗುಲದಲ್ಲಿ ಮದುವೆ ಆಗೋದಾಗಿ ಡಿಸೈಡ್ ಮಾಡ್ತಾರೆ. ಇಬ್ರು ಕೂಡ ಮದುವೆ ಆಗಿ ಆ ಒಂದು ಸೆಲ್ಫಿ ಫೋಟೋನ ಕೂಡ ತೆಗೆದು ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಹಾಕ್ತಾರೆ. ಇದನ್ನ ತಮ್ಮ ಸ್ನೇಹಿತರಿಗೂ ಕೂಡ ಅವರು ಕಳಿಸಿರ್ತಾರೆ. ಈ ಘಟನೆ ಯಡ್ರಾಮಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುತ್ತೆ. ಆದ್ರೆ ಈ ಘಟನೆ ಆದ್ಮೇಲೆ ಫ್ಯಾಮಿಲಿಯವರಿಗೆಲ್ಲ ವಿಚಾರ ಗೊತ್ತಾಗುತ್ತೆ. ಎಲ್ಲರೂ ಕೂಡ ದೊಡ್ಡ ಹಂಗಾಮ ಮಾಡಿಬಿಡ್ತಾರೆ. ಸೊ ಈ ಮದುವೆ ಹೇಗಾದೆ ಅನ್ನೋದು ದೊಡ್ಡ ಪ್ರಶ್ನೆ ಆಗುತ್ತೆ. ನಂತರ ಸಮಾಜವನ್ನ ಎದುರಿಸೋಕೆ ಸಾಧ್ಯವಾಗದೆ ಇದೆಲ್ಲ ದೊಡ್ಡ ಸೀನ್ ಆದ್ಮೇಲೆ ಮಾಗಣಾಪುರ ಗ್ರಾಮದ ಹೊರವಲಯದ ತೋಟದ ಜಮೀನಿನಲ್ಲಿ ಇಬ್ಬರು ಕೂಡ ತಮ್ಮ ಜೀವನಕ್ಕೆ ಅಂತ್ಯ ಹಾಡಿದ್ದಾರೆ. ಅಲ್ಲಿಗೆ ಇಬ್ಬರ ಪ್ರೀತಿಯಲ್ಲೇ ಬಹಳಷ್ಟು ಪ್ರಶ್ನೆಗಳಿದ್ವು, ಅಣ್ಣ ತಂಗಿ ವರಸೆ ಬೀಳುತ್ತೆ ಅನ್ನೋದು. ಸೊ ಅದಾದ ನಂತರ ಇವರು ಮಾಡ್ದಂತ ಒಂದು ನಿರ್ಧಾರ, ಒಂದು ಮದುವೆ ಆಗುವುದು, ಜೊತೆಗೆ ತಮ್ಮ ಜೀವನಕ್ಕೆ ಅಂತ್ಯ ಹಾಡಿರುವಂಥದ್ದು. ಕೆಲವೊಂದಷ್ಟು ಪದಗಳನ್ನ ಬಳಸೋದಕ್ಕೆ ಒಂದಷ್ಟು ಇಲ್ಲಿ ನಿರ್ಬಂಧ ಇರೋದ್ರಿಂದ ನೀವೇ ಅರ್ಥ ಮಾಡ್ಕೊಳ್ಬೇಕು ಜೀವನದ ಅಂತ್ಯ ಏನು ಅಂತ. ಸೊ ಇಂಥ ಒಂದು ನಿರ್ಧಾರ ಅಣ್ಣ ತಂಗಿಯರು ಪ್ರೀತಿಯಲ್ಲಿ ಬಿದ್ದಿರುವಂಥದ್ದು ನಿಜಕ್ಕೂ ಇಡೀ ಸುತ್ತಮುತ್ತಲಿನ ಊರಿನವರಿಗೆ ದೊಡ್ಡ ಶಾಕ್ ಅನ್ನ ಕೊಟ್ಟಿದೆ. ಇನ್ನು ಯುವತಿಯ ಕುಟುಂಬಸ್ಥರು ವಿಜಯಪುರ ಜಿಲ್ಲೆಯ ಸಿಂದಗಿ ಗ್ರಾಮದ ಯುವಕನ ಜೊತೆಗೆ ನಿಶ್ಚಿತಾರ್ಥ ಕೂಡ ಮಾಡಿದ್ರು. ಮುಂದಿನ ತಿಂಗಳು ಶಶಿಕಲಾ ಮದುವೆ ಕೂಡ ನಿಶ್ಚಯ ಆಗಿತ್ತು. ಮದುವೆ ನಿಶ್ಚಯ ಆದಂತಹ ಹಿನ್ನೆಲೆಯಲ್ಲಿ ಆಕೆಯ ಪ್ರೀತಮ ಗೊಲ್ಲಾಳಪ್ಪ ನಿನ್ನೆ ರಾತ್ರಿ ಮನೆಯಿಂದ ಶಶಿಕಲಾನ ಕರೆದೊಯ್ದು ಮಾಗಣಾಪುರ ಗ್ರಾಮದ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡಿದ್ದಾನೆ.